ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಶುಕ್ರವಾರ ಸಂಜೆ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಡ್ರೈ ಗೋಬಿನ ಮಾಡ್ಕೊಂಡಿದ್ದೆ, ಆ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಜಿಪ್ಟೋದಿಂದ ಫ್ರೀ ಕ್ಯಾಶ್ನ ಬಳಸ್ಕೊಂಡು ಹೇಗೆ ಐದು ನಿಮಿಷದಲ್ಲಿ ತರಕಾರಿನ ಪರ್ಚೇಸ್ ಮಾಡ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದರೆ ನೋಡಿ. ಹಾಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇವತ್ತು ಯಾಕೆ ತುಂಬ ದಿನ ಆಯಿತು ವಿಡಿಯೋ ಮಾಡಿಲ್ಲ ಅಂತ ಹೇಳಿದರೆ, ಸೊ ನನ್ನ ಮಗಳಿಗೆ ನಾನು ಫೀಡಿಂಗ್ನ ನಿಲ್ಲಿಸಿದ್ದೆ. ಸೊ ಅದಕ್ಕೇ ಪೇಯ್ನ್ ಕೂಡ ಇತ್ತು. ಸೊ ಅವಳು ಕೂಡ ತುಂಬ ಕಿರಿಕಿರಿ ಮಾಡ್ತಿದ್ಲು. ಅದಕ್ಕೇ ಸ್ವಲ್ಪ ದಿನ ನಾನು ಬ್ರೇಕ್ನ ಕೊಟ್ಟಿದ್ದೆ, ಅದಕ್ಕೋಸ್ಕರನೇ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಕುಂಚಲ್ಗೆ ಫೀಡಿಂಗ್ನ ಯಾಕೆ ಸ್ಟಾಪ್ ಮಾಡಿದೆ ಮತ್ತು ಯಾವಾಗ ಸ್ಟಾಪ್ ಮಾಡಿದೆ, ಸೊ ಏನೇನೆಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡೆ ಅಂತ ಹೇಳಿಬಿಟ್ಟು ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಮನೆಯಲ್ಲೂ ಕೂಡ ಈ ಹೂಕೋಸನ್ನ ತಂದಿದ್ದೆ, ಅದಕ್ಕೆ ನೆನ್ನೆ ಇವತ್ತು ಈವ್ನಿಂಗ್ ಟೀ ಟೈಮ್ಗೆ ಅಂತ ಹೇಳಿ ಈ ಡ್ರೈ ಗೋಬಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಈ ಹೂಕೋಸನ್ನ ಈ ರೀತಿ ಕ್ಲೀನಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಈ ರೀತಿ ಒಂದೊಂದಾಗಿ ಬಿಡಿಸ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಹುಳ ಇರುತ್ತೆ ಅಂತ ಹೇಳ್ತಾರೆ. ಸೊ ಫ್ರೆಶ್ ಆಗಿ ತಂದರೆ ಅಷ್ಟಾಗಿ ಏನು ಹುಳ ಇರೋದಿಲ್ಲ. ಸೊ ತುಂಬ ಹಳೇದೇನ ತಂದರೆ ನೀವು ಜಾಸ್ತಿ ಹುಳ ಇರುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಎಲ್ಲನೂ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇದನ್ನು ನಾವಿಲ್ಲಿ ಕಂಪ್ಲೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಈ ಹೂಕೋಸನ್ನ ಮಿನಿಮಮ್ ಅಂದರೆ ನಾವಿಲ್ಲಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡ್ಕೋಬೇಕಾಗುತ್ತೆ. ಏಕೆ ಅಂತ ಹೇಳಿದ್ರೆ ಜಾಸ್ತಿ ಹುಳ ಇರುತ್ತೆ ಅಂತ ಹೇಳ್ತಾರೆ, ಅದಕ್ಕೇ ಸೊ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ನಾನಿಲ್ಲಿ ಒಂದು ಪಾತ್ರೆಗೆ ಸೊ ಹೂಕೋಸನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ, ಅದನ್ನೆಲ್ಲನೂ ಕೂಡ ಹಾಕ್ಕೊಂಡು ಎರಡು ಚೊಂಬು ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಹೂಕೋಸು ಕಂಪ್ಲೀಟಾಗಿ ಮುಳುಗಬೇಕು. ಸೊ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಎಲ್ಲನೂ ಕೂಡ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಇಡಬೇಕಾಗುತ್ತೆ. ಸೊ ಈ ರೀತಿ ಕುದ್ರೆ ಸೊ ಏನನ್ನ ಹುಳ ಇತ್ತು ಅಂತ ಹೇಳಿದ್ರೆ ಸೊ ಅದು ಮೇಲೆ ಬರುತ್ತೆ, ಅದಕ್ಕೇ. ಇಲ್ಲ ಅಂತ ಹೇಳಿದ್ರೆ ಸೊ ನೆನೆಸಿಟ್ಟರು ಪರವಾಗಿಲ್ಲ, ಉಪ್ಪು ಮತ್ತು ಅರಿಶಿನ ಹಾಕಿ ನೀವಿಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಡ್ಬೇಕಾಗುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಅದು ಕುದಿಯೋ ಅಷ್ಟರಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆ ಚಿಟಿಕೆ ಆಗುವಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀವು ಬೋಂಡಕ್ಕೆ ಯಾವ ರೀತಿ ರೆಡಿ ಮಾಡ್ಕೊತೀರೋ ಸೊ ಅದೇ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ಹೂಕೋಸು ಬೆಂದಿರುತ್ತಲ್ಲ, ಸೊ ಇದಕ್ಕೆ ಈ ಪೇಸ್ಟ್ ಹತ್ಕೋಬೇಕು. ಸೊ ಆ ಕನ್ಸಿಸ್ಟೆನ್ಸಿಲಿ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು.
ಅದನ್ನು ಮಿಕ್ಸ್ ಮಾಡ್ಕೊಳೋ ಅಷ್ಟರಲ್ಲಿ ನಾವಿಲ್ಲಿ ಹೂಕೋಸನ್ನ ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಸೊ ಅದು ಕೂಡ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಸೊ ಅದನ್ನು ಕೂಡ ಎಲ್ಲನೂ ಕೂಡ ತೊಗೊಂಡು ಸೊ ಈ ಪೇಸ್ಟ್ನ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದಲ್ಲ ಎಷ್ಟು ಕ್ಲೀನಾಗಿ ಮಿಕ್ಸ್ ಆಗಿದೆ ಅಂತೇಳಿ. ಸೊ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಅದಾದಮೇಲೆ ಬಾಣಲಿಗೆ ಎಣ್ಣೆ ಹಾಕಿ ಅದನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಎಣ್ಣೆನೂ ಕೂಡ ತುಂಬ ಚೆನ್ನಾಗಿ ಕಾದಿತ್ತು. ಅದಾದಮೇಲೆ ಇದಕ್ಕೆ ಸೊ ನೆನೆಸಿಟ್ಟಿದ್ನಲ್ಲ ಹೂಕೋಸನ್ನ ಮಸಾಲೆ ಜೊತೆ, ಸೊ ಅದನ್ನು ಕೂಡ ಈ ರೀತಿ ಒಂದೊಂದೇ ಒಂದೊಂದೇ ಹಾಕೊತಾ ಇದ್ದೀನಿ. ಸೊ ಬಿಡಿ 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 ಹಾಕ್ಕೊಂಡ್ರೆ ಈ ರೀತಿ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ, ಇಲ್ಲಾಂದರೆ ಎಲ್ಲನೂ ಕೂಡ ಮೆತ್ಕೊಂಡ್ಬಿಡುತ್ತೆ. ಅದಕ್ಕೆ ಉದುರು ಉದುರಾಗಿ ಹಾಕೋಬೇಕಾಗುತ್ತೆ. ಸೊ ಇದೆಲ್ಲ ಹಾಕೊಂಡಿದ್ದಾದಮೇಲೆ ಒಂದು ಸೈಡ್ ಬೆಂದಿತ್ತಲ್ಲ, ಸೊ ಅದನ್ನು ಟರ್ನ್ ಮಾಡಿಕೊಂಡು ಸೊ ಮತ್ತೊಂದು ಕೂಡ ಕ್ರಿಸ್ಪಿ ಆಗೋ ತನಕ ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಕಾರ್ನ್ಫ್ಲೋರ್ ಹಾಕಿರ್ತೀರಲ್ಲ, ಸೊ ಅದಕ್ಕೆ ಆಲ್ರೆಡಿ ಇದು ಕ್ರಿಸ್ಪಿಯಾಗಿ ಬಂದಿರುತ್ತೆ. ಸೊ ಎಣ್ಣೆಯಲ್ಲಿ ಸ್ವಲ್ಪ ಕ್ರಿಸ್ಪಿನೆಸ್ ಇದ್ದರೆ ಇನ್ನೂ ತಿನ್ನೋಕ್ಕೆ ಕರುಮ್ ಕರುಮಾಗಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳಿ ಈವ್ನಿಂಗ್ ಸ್ನ್ಯಾಕ್ಸ್. ನಮ್ಮ ಮನೇಲಂತೂ ಈ ರೀತಿ ಹೂಕೋಸಿನ ಡ್ರೈ ಗೋಬಿ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ. ಇದು ಕೂಡ ಕಂಪ್ಲೀಟಾಗಿ ರೆಡಿಯಾಗಿತ್ತು, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಸೊ ಎಣ್ಣೆಯಿಂದ ತೆಗೆದು ಈ ರೀತಿ ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೆ. ಇದಕ್ಕೆ ಇವಾಗ ನಾನು ಮಸಾಲೆ ಪುಡಿಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಮುಂಚೆ ಮಸಾಲೆ ಹಾಕಿ ಎಷ್ಟೇ ಕ್ರಿಸ್ಪಿಯಾಗಿ ನೀವು ಫ್ರೈ ಮಾಡಿಕೊಂಡ್ರು ಕೂಡ ಸೊ ಬಾಯಲ್ಲಿ ಟೇಸ್ಟಾಗಿ ಅಷ್ಟಾಗಿ ಕಮ್ಮಿನೇ ಆಗಿರುತ್ತೆ. ಅದಕ್ಕೆ ನಾನಿಲ್ಲಿ ಮೇಲ್ಗಡೆ ಪೌಡರ್ಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಚಿಟಿಕೆ ಆಗುವಷ್ಟು ಖಾರದ ಪುಡಿ, ಗರಂ ಮಸಾಲ, ಹಾಗೆ ಮ್ಯಾಗಿ ಮಸಾಲ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ತಿನ್ಬೇಕಾದ್ರೆ ಬಾಯಿಗೆ ಉಪ್ಪು ಖಾರ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಎಣ್ಣೆಯಲ್ಲಿ ನೀವು ಬೋಂಡ ಮಾಡಿ ಇಲ್ಲ ಈ ರೀತಿ ಏನಾರ ಮಾಡೋದು ತೇಲ್ಸಿದ್ರು ಕೂಡ ಅದ್ರ ಟೇಸ್ಟ್ ತುಂಬಾ ಕಮ್ಮಿ ಆಗುತ್ತೆ. ಸೊ ಅದಕ್ಕೇನೆ ಈ ರೀತಿ ಡ್ರೈ ಗೋಬಿ ಮಾಡ್ಕೋಬೇಕಾದ್ರೆ ಸೊ ಮೇಲ್ಗಡೆ ನೀವು ಉಪ್ಪು ಖಾರನ ಹಾಕೊಂಡ್ರೆ ಸೊ ತಿನ್ನಲಿಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಖಾರ ಖಾರವಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಈ ರೀತಿ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ. ಸೊ ನೀವು ಕೂಡ ನಿಮ್ಮನ್ನು ಒಂದ್ಸರಿ ಟ್ರೈ ಮಾಡಿ ಸೊ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನಾನಿಲ್ಲಿ ಜಿಪ್ಟೋದಲ್ಲಿ ಸೊ ಫ್ರೀ ಕ್ಯಾಶ್ನ ಕೊಟ್ಟಿದ್ರು. ಸೊ ಅದನ್ನು ಬಳಸ್ಕೊಂಡು ಹೇಗೆ ಈಸಿಯಾಗಿ ಮನೆ ಹತ್ರನೇ ಐದು ನಿಮಿಷದಲ್ಲಿ ತರಕಾರಿನ ತರಿಸ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ರೀತಿಯ ಫ್ರೀ ಕ್ಯಾಶ್ನ ಕೊಟ್ಟರೆ ಸೊ ಈಸಿಯಾಗಿ ಬಳಸ್ಕೋಬೋದು. ಹಾಗೆ ಸುಮ್ಮನೆ ಹೊರಗಡೆ ಹೋದರೆ ತುಂಬ ಕಾಸ್ಟ್ಲಿನೂ ಇರುತ್ತೆ. ಸೊ ಅದಕ್ಕೇನೆ ಸೊ ಫ್ರೀ ಕ್ಯಾಶ್ ಅವರೇ ಕೊಟ್ಟರು ಅಂದರೆ ಬಳಸ್ಕೊಳೋದು ತುಂಬಾ ಉಪಯೋಗ ಆಗುತ್ತೆ.
ನಾನು ಜಾಸ್ತಿ ಬಳಸೋದು ಅಂದರೆ ಜಿಪ್ಟೋನೇ, ಬ್ಲಿಂಕಿಟ್ ಅಷ್ಟಾಗಿ ಬಳಸೋದಿಲ್ಲ, ಜಿಪ್ಟೋ ಜಾಸ್ತಿ ಬಳಸ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟಿಗೆ ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಇಲ್ಲಿ ಶೋ ಆಗ್ತಿರುತ್ತೆ so hundred rupees free cash ಅಂತ ಹೇಳಿ. ಸೊ ಒಂದೊಂದ್ಸಲಿ ಫಿಫ್ಟಿ ರುಪೀಸ್ ಕೊಟ್ಟಿರ್ತಾರೆ, ಒಂದ್ಸಲ ಸೆವೆಂಟಿ ಫೈವ್, ಒಂದ್ಸಲಿ ಹಂಡ್ರೆಡ್, ಒಂದ್ಸಲಿ ಒನ್ ಟ್ವೆಂಟಿ ಫೈವ್, ಈ ರೀತಿನೇ ಎಲ್ಲನೂ ಕೂಡ ಫ್ರೀ ಕ್ಯಾಶ್ನ ಕಟ್ ಕೊಟ್ಟಿರ್ತಾರೆ. ಸೊ ಅದನ್ನು ಬಳಸ್ಕೊಂಡು ಈಸಿಯಾಗಿ ನೀವು ತರಕಾರಿನ ಮನೆ ಹತ್ರನೇ ಐದು ನಿಮಿಷದಲ್ಲಿ ತರಿಸ್ಕೋಬೋದು. ಸೊ ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ಸೊ ಎಲ್ಲನೂ ಕೂಡ ತರಕಾರಿ ಅವ್ರು ಶೋ ಮಾಡ್ತಿರ್ತಾರೆ. ಸೊ ಅದರಲ್ಲಿ ನಿಮಗೆ ಯಾವ್ದು ಬೇಕೋ ಎಲ್ಲನೂ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನಾನು ಆಲ್ರೆಡಿ ನಾನಿಲ್ಲಿ ಕಾರ್ಟಿಗೆ ಹಾಕಿಟ್ಟಿದ್ದೀನಿ. ಸೊ ನಾನಿಲ್ಲಿ ಬೀನ್ಸ್, ಕ್ಯಾಪ್ಸಿಕಮ್ ಮತ್ತು ಬಟರ್ನ ತರಿಸ್ತಿದ್ದೆ. ಸೊ ಅದನ್ನು ಕೂಡ ನಾನು ಇಲ್ಲಿ ತರಿಸ್ಬೇಕು. ಸೊ ಅದಕ್ಕೆ ಈ ರೀತಿ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಕೆಳಗಡೆ ಬಂದಿರುತ್ತಲ್ಲ ಅಪ್ರೆ ಹಂಡ್ರೆಡ್ ರುಪೀಸ್ ಫ್ರೀ ಕ್ಯಾಶ್ ಅಂತೇಳಿ. ಸೊ ಅದಕ್ಕೂ ಮುಂಚೆ ಸೊ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಡೆಲಿವರಿ ಚಾರ್ಜಸ್ ಫಾರ್ಟಿ ರುಪೀಸ್ ಅಂತ ಹೇಳಿ. ಸೊ ಇದಕ್ಕೆ ಎಕ್ಸ್ಟ್ರಾ ನಾವೇನಾರ ಫೋರ್ ರುಪೀಸ್ ಆ್ಯಡ್ ಮಾಡಿದ್ರೆ ಫ್ರೀ ಡೆಲಿವರಿ ಕೊಡ್ತಾರೆ. ಸೊ ಅದಕ್ಕೆ ನಾನಿಲ್ಲಿ ಎಕ್ಸ್ಟ್ರಾ ಫೋರ್ ರುಪೀಸ್ಗೆ ಏನನ್ನ ಆ್ಯಡ್ ಮಾಡೋಣ ಅಂತ ಹೇಳಿ ಸರ್ಚ್ ಮಾಡ್ತಿದ್ದೆ. ಸೊ ಸರ್ಚ್ ಮಾಡಬೇಕಾದ್ರೆ ಇಲ್ಲಿ ನನಗೆ ಸಿಕ್ಸ್ ರುಪೀಸ್ಗೆ ಕೊತ್ತಂಬರಿ ಸೊಪ್ಪು ಸಿಕ್ತು. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಸಿಕ್ಸ್ ರುಪೀಸ್ಗೆ ಏನನ್ನ ಆ್ಯಡ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ಫ್ರೀ ಡೆಲಿವರಿ ಬರುತ್ತೆ. ಸೊ ಅದಕ್ಕೆ ಸುಮ್ಮನೆ ಫ್ರೀ ಡೆಲಿವರಿನ ಯಾಕೆ ವೇಸ್ಟ್ ಮಾಡ್ಕೊಳೋದು ಅಂಥೇಳಿ ಸೊ ಅದನ್ನು ಆ್ಯಡ್ ಮಾಡಿಕೊಂಡೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ರೀ ಡೆಲಿವರಿ ಝೀರೋ ಬಂದಿತ್ತು. ಮೊದಲಿಗೆ ಫಾರ್ಟಿ ರುಪೀಸ್ ಇತ್ತು. ಸೊ ಇವಾಗ ಫೋರ್ ರುಪೀಸ್ನ ಮತ್ತೆ ಆ್ಯಡ್ ಮಾಡಿರೋದಕ್ಕೆ ಸೊ ಫ್ರೀ ಡೆಲಿವರಿನ ಕೊಟ್ಟರು. ಸೊ ಇದಾದಮೇಲೆ ಹಂಡ್ರೆಡ್ ರುಪೀಸ್ ಫ್ರೀ ಕ್ಯಾಶ್ನ ಆ್ಯಡ್ ಮಾಡಿದ್ಮೇಲೆ ಸೊ ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ಏಯ್ಟಿ ಫೈವ್ ರುಪೀಸ್. ಸೊ ಇಲ್ಲೆಲ್ಲ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಸೊ ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಸೊ ಕಾಸ್ಟ್ ಎಷ್ಟು, ಪ್ರೊಸೆಸಿಂಗ್ ಕಾಸ್ಟ್ ಎಷ್ಟು, ಹ್ಯಾಂಡಲಿಂಗ್ ಫೀ ಎಷ್ಟು, ಜಿ ಎಸ್ ಟಿ ಎಷ್ಟು, ಕಂಪ್ಲೀಟ್ ಸಮರಿನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಇದಾದಮೇಲೆ ನೀವು ಅಡ್ರೆಸ್ನ ಸೆಲೆಕ್ಷನ್ ಮಾಡಬೇಕಾಗುತ್ತೆ. ಸೊ ನಿಮ್ಗೆ ಏನಾರ ಬೇರೆ ಅಡ್ರೆಸ್ಸಿಗೆ ಡೆಲಿವರ್ ಆಗಬೇಕು ಅಂದರೆ ಹ್ಯಾಡ್ ಅಡ್ರೆಸ್ ಅಂತ ಕೊಟ್ಟಿರ್ತಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಕ್ಲಿಕ್ ಟು ಪೇನ ಕೊಟ್ಟೆ ಸೊ ಈ ಆಪ್ಷನ್ಸ್ ಬರುತ್ತೆ. ಫೋನ್ಪೇ ಆಗಿರ್ಬೋದು, ಬ್ಯಾಂಕ್ ಪೇ ಆಗಿರ್ಬೋದು, ಇಲ್ಲ ಕ್ಯಾಶ್ ಆನ್ ಡೆಲಿವರಿ. ಸೊ ಯಾವ್ದು ಬೇಕಾದ್ರೂ ನೀವು ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಕ್ಯಾಶ್ ಆನ್ ಡೆಲಿವರಿನ ಆಪ್ಷನ್ನ ಕೊಟ್ಟಿರ್ತೀನಿ. ಸೊ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನ ಕ್ಲಿಕ್ ಮಾಡಿದ್ಮೇಲೆ ಸೊ ಈ ರೀತಿ ಕನ್ಫರ್ಮ್ ಆರ್ಡರ್ ಅಂತ ಇಂಟರ್ಫೇಸ್ ಬರುತ್ತೆ. ಇದಾದಮೇಲೆ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಸೊ ಆರ್ಡರ್ ಕನ್ಫರ್ಮ್ ಆದಮೇಲೆ ಕರೆಕ್ಟಾಗಿ ಅಲ್ಲಿ ಒಂದು ಹತ್ತು ನಿಮಿಷದಲ್ಲಿ ನಿಮ್ಮ ಮನೆ ಹತ್ರ ಜಿಪ್ಟೋ ಆರ್ಡರ್ ಬರುತ್ತೆ. ಸೊ ಅಲ್ಲಿ ಟೈಮಿಂಗ್ ಕೂಡ ಕೊಟ್ಟಿರ್ತಾರೆ ನಿಮಗೆ. ಸೊ ಯಾವಾಗ ಬರುತ್ತೆ ಅಂತ ಹೇಳಿ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಟ್ಟಿರ್ತಾರೆ. ಸೊ ಎಲ್ಲಿ ಬರ್ತಿದೆ, ಸೊ ಅರೈವ್ ಆಯಿತಾ ಅಂತ ಹೇಳಿ. ಸೊ ಅರೈವ್ ಆಗಿದ ತಕ್ಷಣ ಅವರೇ ಕೂಡ ಕಾಲ್ ಮಾಡ್ತಾರೆ ಬಂದಿದ್ದೀವಿ ಅಂತ ಹೇಳಿ. ಸೊ ಆವಾಗ ಹೋಗಿ ನಾವಿಲ್ಲಿ ಆರ್ಡರ್ನ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಬ್ಯಾಗ್ ಕೂಡ ಆಪ್ಷನ್ ಇರುತ್ತೆ. ಸೊ ಬ್ಯಾಗ್ ಬೇಕು ಅಂತ ಹೇಳಿದ್ರೆ ಬ್ಯಾಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲ ನಮಗೆ ಬೇಡ ಅಂತ ಹೇಳಿದ್ರೆ ಸೊ I don't want ಅಂತ ಕ್ಲಿಕ್ ಮಾಡಿದ್ರೆ ಸೊ ಬ್ಯಾಗು ಕೂಡ ಕೊಡೋದಿಲ್ಲ ಅವರು. ನಿಮಗೆ ಬೇಕಾದ್ರೆ ತೊಗೋಬೋದು, ಇಲ್ಲಾಂದರೆ ಬೇಡ, ಅದು ಕೂಡ ಆಪ್ಷನ್ ಇರುತ್ತೆ. ಸೊ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಮತ್ತು ಬೀನ್ಸ್ ಮತ್ತು ಬಟರ್ನ ತರಿಸಿದೆ. ಇಲ್ಲಿ ನಮಗೆ ಹೊರಗಡೆ ಹೋದ್ವಿ ಅಂತ ಹೇಳಿದ್ರೆ butter sixty rupees, capsicum half K ಜಿಗೆ ಥರ್ಟಿ ರುಪೀಸ್ ಆಗುತ್ತೆ. ಸೊ ತುಂಬಾ ಸುಲಭವಾಗಿ ಹಂಡ್ರೆಡ್ ರುಪೀಸ್ ಫ್ರೀ ಕ್ಯಾಶ್ನ ಬಳಸ್ಕೊಂಡು ಜಿಪ್ಟೋದಲ್ಲಿ ಈ ರೀತಿ ತರಕಾರಿನ ತರಿಸ್ಕೋಬೋದು. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.